ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಶ್ರೀ ರೇಣುಕಾ ಯಲ್ಲಮ್ಮ ಬಳಗದ ಅಭಿವೃದ್ಧಿ ಸಂಘದ ವತಿಯಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಸುಪ್ರೀಂ ಕೋರ್ಟ್ ನಿರ್ದೇಶನದಂತೆ ಒಳ ಮೀಸಲಾತಿ ಜಾತಿ ಗಣತಿಯನ್ನ ಮಾಡಲು ವಿಶ್ರಾಂತ ನ್ಯಾಯಮೂರ್ತಿಗಳಾದ ಶ್ರೀ ಎಚ್ ಎನ್ ನಾಗಮೋಹನ್ ದಾಸ್ ರವರ ನೇತೃತ್ವದಲ್ಲಿ ಸಮಿತಿಯನ್ನ ನೇಮಿಸಿ ಕರ್ನಾಟಕ ರಾಜ್ಯದಲ್ಲಿರುವ ಪರಿಶಿಷ್ಟ ಜಾತಿಯವರ ಜಾತಿ ಸಮೀಕ್ಷೆಯನ್ನ ವೈಜ್ಞಾನಿಕವಾಗಿ, ಸಮಗ್ರವಾಗಿ, ಪಾರದರ್ಶಕವಾಗಿ ಮಾಡಲು ಸೂಚನೆ ನೀಡಿರುವುದು ಸ್ವಾಗತಾರ್ಹ ಅಂತ ತಿಳಿಸಿದ್ದಾರೆ. ಪರಿಶಿಷ್ಟ ಜಾತಿಯಲ್ಲಿ ನೂರ ಒಂದು ಉಪಜಾತಿಗಳಿದ್ದು ಅದರಲ್ಲಿ ನಮ್ಮ ಜನಾಂಗವೂ ಸೇರಿರುತ್ತೆ. ನಮ್ಮ ಜನಾಂಗದ ಜನರು ತಮಿಳು ಮಿಶ್ರಿತ ಕನ್ನಡ ಮಾತನಾಡ್ತಿದ್ದು, ಕರ್ನಾಟಕ ರಾಜ್ಯದ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಚಿಕ್ಕಬಳ್ಳಾಪುರ, ರಾಮನಗರ, ತುಮಕೂರು, ಮಂಡ್ಯ ಹಾಗೂ ಮೈಸೂರು ಜಿಲ್ಲೆಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ವಾಸ ಮಾಡ್ತಿರುವುದು ಸರಿಯಷ್ಟೇ. ನಮ್ಮ ಭಾಷೆಗೆ ಲಿಪಿ ಇರೋದಿಲ್ಲ. ಇದುವರೆಗೆ ನಮ್ಮ ಜನಾಂಗವನ್ನ Adi Karnataka, ಆದಿ ದ್ರಾವಿಡ, ಆದಿ ಆಂಧ್ರ ಅಂತ ಕರೆಯಲಾಗ್ತಿತ್ತು. ಒಳ ಮೀಸಲಾತಿ ಸಂಬಂಧ ಜಾತಿ ಗಣತಿಗಾಗಿ ಸರ್ಕಾರದ ಸಮೀಕ್ಷಾ ತಂಡ ಬಂದಾಗ ನಮ್ಮ ಜಾತಿ ಸೂಚಕ ಹೊಲೆಯ ಎಂಬುದಾಗಿ ಬರೆಸಬೇಕೆಂದು ಶ್ರೀ ರೇಣುಕಾ ಯಲ್ಲಮ್ಮ ಬಳಗದ ಅಭಿವೃದ್ಧಿ ಸಂಘ ನಡೆದ ವಿಶೇಷ ಸಭೆಯಲ್ಲಿ ಕಾರ್ಯಕಾರಿ ಸಮಿತಿ ತೀರ್ಮಾನ ಮಾಡಿರುತ್ತೆ. ಆದುದರಿಂದ ನಮ್ಮ ಎಲ್ಲಾ ಸಮುದಾಯದ ಬಂಧುಗಳು ನಮ್ಮ ಜಾತಿ ಸೂಚಕ ಹೊಲೆಯ ಅಂತ ಬರೆಸಲು ಕೋರಿ ಪತ್ರಿಕಾಗೋಷ್ಠಿಯನ್ನ ಇಂದು ಶ್ರೀ ರೇಣುಕಾ ಯಲ್ಲಮ್ಮ ಬಳಗದ ಅಭಿವೃದ್ಧಿ ಸಂಘದ ವತಿಯಿಂದ ನಡೆಸಲಾಯಿತು.
ಹೆಸರು ಎಂ ನಾಗೇಂದ್ರ ಅಂತ. ಈ ಕರ್ನಾಟಕ ರಾಜ್ಯದ ಪರಿಶಿಷ್ಟ ಜಾತಿ ಬಳಗದ ಅಧ್ಯಕ್ಷನಾಗಿ ಸುಮಾರು ಎಂಟು ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಈಗಾಗಲೇ ತಮಗೆಲ್ಲ ತಿಳಿದಿರುವ ಹಾಗೆ ಸನ್ಮಾನ್ಯ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಒಳ ಮೀಸಲಾತಿಯ ಒಂದು ಒಳ ಒಳ ಮೀಸಲಾತಿಯ ಒಂದು ಯೋಜನೆಯನ್ನ ತಮ್ಮ ಬಂದಿದೆ. ಅದಕ್ಕೆ ನಮ್ಮ ನಿವೃತ್ತ ಮುಖ್ಯ ನ್ಯಾಯಾಧೀಶರಾಗಿರ್ತಕ್ಕಂಥ ನಾಗಮೋಹನ್ ದಾಸರವರ ನೇತೃತ್ವದಲ್ಲಿ ನಮ್ಮ ಈ ಒಳ ಮೀಸಲಾತಿಯನ್ನ ಜಾರಿಗೊಳಿಸಿದ್ದಾರೆ. ಆ ಜಾತಿಯಲ್ಲಿ ನಾವು ಈಗಾಗಲೇ ಅವರ ಹತ್ರ ಒಂದು ನಿಯೋಗನ ಹೋಗಿ ಕೇಳಿಕೊಂಡಾಗ ನಮ್ಮ ಜಾತಿ ಯಾವುದು ಏನು ಅನ್ನೋದ್ರ ಬಗ್ಗೆ ಅವ್ರಿಗೆ ತಿಳಿಸ್ಕೊಡೋದಕ್ಕೋಸ್ಕರ ನಾವಿವತ್ತು ಒಂದು ಪ್ರೆಸ್ ಮೀಟನ್ನು ಕರೆದಿದ್ದೇವೆ. ನಾವು ಪರಿಶಿಷ್ಟ ಜಾತಿಯ ಸುಮಾರು ಒಂದು ಎಂಬತ್ತರಿಂದ ತೊಂಬತ್ತು ಜಾತಿಗಳನ್ನು ಒಳಗೊಂಡಿರುತ್ತೆ. ಇದರಲ್ಲಿ ಈ ಜಾತಿಯಲ್ಲಿ ನಾವು ಜನಾಂಗ ಸೇರುವುದು ಸುಮಾರು ತಮಿಳು ಮಿಶ್ರಿತ ನಾವು ಅರು ಭಾಷೆಯ ಒಂದು ಜಾತಿಯಾಗ್ತದೆ. ಆದ್ರಿಂದ ನಮ್ಮನ್ನ ಈ ಒಂದು ರಾಜ್ಯದಲ್ಲಿ ಕ ಕೋಲಾರ, ಬಂಗಾರಪೇಟೆ, ನಮ್ಮ ಮಾಲೂರು ಮತ್ತು ತುಮಕೂರು, ನೆಲಮಂಗಲ, ಮಂಡ್ಯ, ಮೈಸೂರು, ಚನ್ನಪಟ್ಟಣ ಮತ್ತು ಇರ್ತಕ್ಕಂಥ ನಮ್ಮ ಆನೇಕಲ್ಲು ಮೀಸಲು ಕ್ಷೇತ್ರ ಎಲ್ಲಿದೆ, ಇಲ್ಲಿ ನಮ್ಮ ಜಾತಿ ಜನಾಂಗ ಸುಮಾರು ಹದಿನೈದು ಲಕ್ಷಕ್ಕೂ ಹೆಚ್ಚು ಜಾತಿ ಜನಾಂಗ ನಮ್ಮ ಈ ಒಂದು ಕರ್ನಾಟಕ ರಾಜ್ಯದಲ್ಲಿದೆ. ಆದ್ರಿಂದ ನಾವು ಈ ಭಾಷೆಯನ್ನ ಇವತ್ತು ಹೊಸ ಒಳ ಮೀಸಲಾತಿ ಯೋಜನೆಗೆ ಒಳಪಡಿಸೋದಕ್ಕೆ ನಾವು ಈಗಾಗಲೇ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ನಾವೆಲ್ಲ ಸೇರಿ ಈ ನಮ್ಮ ರೇಣುಕಾ ಯಲ್ಲಮ್ಮ ಬಳಗದ ಅಭಿವೃದ್ಧಿ ಸಂಘ ಈ ಈ ಒಂದು ಸಂಘದ ಅಡಿಯಲ್ಲಿ ನಮ್ಮ ಜಾತಿ ಏನಾಗಿದೆ ಅಂತಂದ್ರೆ, ನಮ್ಮಲ್ಲಿ ಮೊದಲಿಗೆ A K A D A A D ಅನ್ನೋ ಇತ್ತು. A K Adi Karnataka, A K A Adi Dravida, A Andhra, ಆಂಧ್ರ ಆದಿ ದ್ರಾವಿಡ ಅಂತ ಇತ್ತು. ಅದರಲ್ಲಿ ನಾವು ಎಲ್ಲರೂ ಏನಾಗಿದೆ, ಆದಿ ಕರ್ನಾಟಕ ಅಂತ ನಾವೆಲ್ಲ ಗುರುತಿಸ್ಕೊಳ್ತಾ ಇದ್ವಿ. ಈಗ ಏನಾಗಿದೆ ಅಂದ್ರೆ, ಆದಿ ಕರ್ನಾಟಕ ಅನ್ನೋದು ನಮ್ಮ ಜಾತಿ ಲಿಸ್ಟ್ನಲ್ಲಿ ಇಲ್ಲದೆ ಇರೋದ ಕಾರಣ ನಾವು ನಮ್ಮ ಈ ಜಾತಿಯ ಒಂದು ಇದನ್ನ ವಲಯ ವಲಯ ಅಂತ ಹೇಳಿ ನಾವು ಸಮೀಕರಣ ಮಾಡಿ ಇದನ್ನ ನಮ್ಮ ಒಂದು ಇದನ್ನು ಸೇರಿಸ್ಬೇಕಂತೇಳಿ ನಾವು ಈಗಾಗಲೇ ನಾವು ಒಂದು ನಿಯೋಗವನ್ನು ಇದು ಮಾಡಿದ್ದೇವೆ. ನಮ್ಮ ಎಲ್ಲ ಜಾತಿ ಜನಾಂಗದವರೆಗೂ ಈ ಸುದ್ದಿಯನ್ನು ಮುಟ್ಟಿಸೋದಕ್ಕೋಸ್ಕರ ನಾವು ಈ ಒಂದು ಪ್ರೆಸ್ ಮೀಟನ್ನು ಮಾಡಿದ್ದೇವೆ. ಈಗಾಗಲೇ ಸುಮಾರು ಕಡೆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅವ್ರಿಗೆ ಇದು ಮಾಡ್ತಾ ಇದ್ದೇವೆ. ಈ ಮಾಧ್ಯಮದ ಮುಖಾಂತರ ಇವ್ರಿಗೆಲ್ಲರಿಗೂ ನಮ್ಮ ಜಾತಿ ವಲಯ ಅನ್ನೋ ಒಂದು ದೃಷ್ಟಿನಲ್ಲಿ ಇದನ್ನು ಗುರುತಿಸಿ ಎಲ್ಲರಿಗೂ ಪ್ರಚಾರ ಪಡಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಕೀರ್ತಿ ನಾರಾಯಣ ಸ್ವಾಮಿ ಅಂತೇಳಿ ಜಂಟಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ ಶ್ರೀ ರೇಣುಕಾ ಯಲ್ಲಮ್ಮ ಅಭಿವೃದ್ಧಿ ಬಳಗದಲ್ಲಿ. ಕರ್ನಾಟಕ ರಾಜ್ಯದಲ್ಲಿ ಹಲವಾರು ಪರಿಶಿಷ್ಟ ಜಾತಿಯ ಜಾತಿಗಳಿದ್ದಾವೆ. ಅದರಲ್ಲಿ ನೂರ ಒಂದು ಜಾತಿ ಇದೆ. ಅದರಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ಬಲಗೈ ಸಿಂಧಾಗಿ ಸೇರಿದಂಥ Adi Karnataka, ಆದಿ ದ್ರಾವಿಡ, ಆದಿ ಆಂಧ್ರ, ಪಳೆಯ, ಹೊಲೆಯ, ಹೊಲೆ ಇತ್ಯಾದಿ ಜನಾಂಗಗಳು, ಜಾತಿಗಳು ಇದ್ದಾವೆ. ನಮ್ಮ ಜನಾಂಗ ಸುಮಾರು ಐದ ಐದರಿಂದ ಆರು ಜಿಲ್ಲೆಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಈ ತಮಿಳು ಮಿಶ್ರಿತ ಲಿಪಿ ಇಲ್ಲದ ತಮಿಳು ಮಿಶ್ರಿತ ಕನ್ನಡ ಭಾಷೆ ಲಿಪಿ ಇಲ್ಲದ ಭಾಷೆಯಾಗಿ ಬಳಕೆಯಲ್ಲಿದೆ. ನಾವು ನಮಗೆ ಈ ಒಂದು ಸಂದರ್ಭದಲ್ಲಿ ವೈಜ್ಞಾನಿಕವಾಗಿ ಕೆ ಎನ್ ನಾಗಮೋಹನ್ ದಾಸ್ರವರು ಈ ಒಂದು ಆಯೋಗದ ಮುಖಾಂತರ ಸಮೀಕ್ಷೆ ಮಾಡ್ತಾ ಇದ್ದಾರೆ. ಸಮೀಕ್ಷೆಗೆ ಬಂದಾಗ ದಯಮಾಡಿ ನಮ್ಮ ಕುಲಬಾಂಧವರು ಹೊಲೆಯ ಅಂತಕ್ಕಂಥ ಹೆಸರಿನಲ್ಲಿ ನಮ್ಮ ಜಾತಿಯನ್ನು ಗುರುತಿಸ್ಕೋಬೇಕು ಅಂತ ಹೇಳಿ ನಾನು ಕೋರಿಕೊಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ನಾನು ನನ್ನ ಹೆಸರು ಶ್ರೀರಾಮಯ್ಯ ಅಂತೇಳಿ ರೇಣುಕಾ ಯಲ್ಲಮ್ಮ ಬಳಗ ಅಭಿವೃದ್ಧಿ ಸಂಘದಲ್ಲಿ ಉಪಾಧ್ಯಕ್ಷನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಈಗ ಈ ಒಳ ಮೀಸಲಾತಿ ಇದರಲ್ಲಿ ನೂರೊಂದು ಜಾತಿ ಇರೋದ್ರಲ್ಲಿ ನಮ್ಮ ಆದಿ ಕರ್ನಾಟಕ ಅಂತ ಹೇಳಿದಾಗ ಅದರಲ್ಲಿ ಸುಮಾರು ಜಾತಿಗಳಿವೆ. ಅದರಲ್ಲಿ ನಾವು ವಲಯ ಅಂತ ಹೇಳಿ ಗುರುತಿಸ್ಕೊಳ್ಳೋದು ವಿಚಾರದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಿಮ್ಮ ಮುಖಾಂತರ ಇದು ಎಲ್ಲ ವಿಚಾರದಲ್ಲಿ ಎಲ್ರಿಗೂ ಅಮೋ ರೀತಿಯಲ್ಲಿ ಈ ಸಹಕಾರ ಸಿಗಲಿ ಅಂತ ಹೇಳ್ತಾ ಈ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ವಲಯ ಅಂತ ಗುರುತಿಸ್ಕೊಳ್ತಾ ಇದ್ದೀವಿ. ಇದು ಹೆಚ್ಚಾಗಿ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಮತ್ತು ಕೋಲಾರ ಜಿಲ್ಲೆ, ತುಮಕೂರು, ಮಂಡ್ಯ, ಮೈಸೂರು ಜಿಲ್ಲೆಗಳಲ್ಲಿ ಅಷ್ಟೇ ನಮ್ಮ ಈ ಭಾಷೆ ಕನ್ನಡ ತಮಿಳು ಮಿಶ್ರಿತ ಭಾಷೆಯವರು ಇಷ್ಟೇ ಜನ ನಮಗಿರೋದು. ಅದಕ್ಕಾಗಿ ನಾವೇನಂತ ಇದು ಇಷ್ಟು ದಿನಗಳ ಕಾಲ ನಾವು ಅವಕಾಶ ವಂಚಿತರಾಗೇ ಬಂದಿದ್ವಿ. ಇನ್ನು ಮುಂದೆ ಆದರೂ ನಮ್ಮ ಮುಂದಿನ ಪೀಳಿಗೆಗೆ ವಿದ್ಯಾಭ್ಯಾಸದಲ್ಲಾಗಲಿ, ನೌಕರಿಯಲ್ಲಾಗಲಿ, ರಾಜಕೀಯದಲ್ಲಾಗಲಿ ಅವ್ರಿಗೊಂದು ಸ್ಥಾನಮಾನ ಸಿಗಬೇಕು ಅನ್ನೋ ಒಂದು ಒಂದು ಉದ್ದೇಶದಿಂದ ನಾವು ಈ ಒಂದು ಪ್ರೆಸ್ ಮೀಟ್ ನಾವು ಮಾಡ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಏನು ಈ ಕನ್ನಡ ಮಿಶ್ರಿತ ತಮಿಳು ಭಾಷೆಯವರಿದ್ದೀರಿ, ಮುಂದೆ ನಡೆಯುವ ಸಮೀಕ್ಷೆಯಲ್ಲಿ ಖಂಡಿತವಾಗಿ ನಾವು ಆದಿ ಕರ್ನಾಟಕ ವಲಯ ಅಂತಲೇ ನಮೂದಿಸಬೇಕನ್ನೋದಕ್ಕೆ ನಾವು ಈ ಒಂದು ಪ್ರೆಸ್ ಮೀಟ್ನ ಕರೆದಿದ್ದೀವಿ. ತಾವುಗಳು ದಯವಿಟ್ಟು ಇದನ್ನು ರಾಜ್ಯದ ಎಲ್ಲ ಮೂಲೆಗಳು ತಲುಪಿಸ್ಬೇಕಂತ ತಮ್ಮಲ್ಲಿ ಕಳಕಳಿ ಮನವಿ.
ಇದಾಗಿತ್ತು ಈ ದಿನದ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.